Shri ಉದ್ಭವ ನಾಗ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ಟ್ರಸ್ಟ್ ರಿ ಬೊಗ್ರಿಬೈಲ್ ಎರಡನೇ ಅಡ್ಡರಸ್ತೆ ಬಾಳೆಗುಳಿ ಅಂಕೋಲ ಮೂರನೇ ವರ್ಷದ ವರ್ಧಂತಿ ಉತ್ಸವದ ಪ್ರಯುಕ್ತ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಆಂಜನೇಯ ಸ್ವಾಮಿಯ ಕಳಶ ಪ್ರತಿಷ್ಠೆ ಹಾಗೂ ಪಲ್ಲಕ್ಕಿ ಉತ್ಸವ ಹಾಗೂ ರಾಮನಗರ ಜಿಲ್ಲೆ ಚನ್ನಪಟ್ಟಣದ ಶಿವಸಾರಥಿ ಬಸವಣ್ಣನವರ ಆಗಮನವು ವಿಶೇಷವಾಗಿ ಇರುತ್ತದೆ ಹಾಗೂ ಮಹಾಚಂಡಿಯಾಗ ಮತ್ತು ಶ್ರೀ ದೇವರುಗಳ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಇದೇ ದಿನದಂದು ಚಿಟ್ಟಮೇಳ, ವೀರಗಾಸೆ ಕಾರ್ಯಕ್ರಮ ಜೊತೆಗೆ ಮಹಾಚಂಡಿಯಾಗ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಹಾಗೂ ಅನ್ನ ಸಂತರ್ಪಣೆಯು ಇರುತ್ತದೆ. ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗಣಪತಿ ಪೂಜೆ, ಪುಣ್ಯ ಹವನ, ದೇವಾನಂದಿ ಹಾಗೂ ಅನೇಕ ಪೂಜಾ ಕಾರ್ಯಕ್ರಮಗಳು ಇರುತ್ತದೆ. ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ಬೆಳಗಿನ ಜಾವ ಗೋಕರ್ಣ ಕ್ಷೇತ್ರದ ಬಸವಣ್ಣನವರ ಜೊತೆಗೆ ಶ್ರೀ ವೀರಾಂಜನೇಯ ಸ್ವಾಮಿ ಹಾಗೂ ಶ್ರೀ ಚೌಡೇಶ್ವರಿ ದೇವಿಯ ಸಮುದ್ರ ಸ್ನಾನ ಇರುತ್ತದೆ. ಸಾಯಂಕಾಲ ಆರು ಮೂವತ್ತಕ್ಕೆ ಅಮ್ಮನವರ ಗದ್ದುಗೆ ಪೂಜೆ, ಶ್ರೀ ದೇವರುಗಳ ಅಗ್ನಿ ಪ್ರವೇಶ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರಿಯ ಭಕ್ತ ಮಹನೀಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಈ ಎಲ್ಲ ಕಾರ್ಯಕ್ರಮಗಳನ್ನು ಲೈವ್ ಮೂಲಕವೂ ರಾಜು ವಿತ್ ವಂಡರ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ನೀವು ವೀಕ್ಷಿಸಬಹುದು.